ನಂಗೆ ಮಹೇಶನ ಮರೆಯೋಕ್ಕೆ ಆಗಲ್ಲ.
MeToo ವಿವಾದದ ಬಳಿಕ ಕಣ್ಮರೆಯಾಗಿದ್ದ ನಟಿ ಕೊನೆಗೂ ಪ್ರತ್ಯಕ್ಷವಾಗಿದ್ದಾರೆ. ಅದು ಸಂಬಂಧಪಟ್ಟಂತೆ ಬ್ರೇಕಿಂಗ್ ನ್ಯೂಸ್ ಬರ್ತಿದೆ. MeToo ವಿವಾದದ ಬಳಿಕ ಕಣ್ಮರೆಯಾಗಿದ್ದ ನಟಿ ಕೊನೆಗೂ ಪ್ರತ್ಯಕ್ಷವಾಗಿದ್ದಾರೆ. ಕಳೆದ ಮೂರು ತಿಂಗಳಿಂದ ನಟಿ sruthi hariharan ಎಲ್ಲಿದ್ರು ಗೊತ್ತಾ? ಬೆಂಗಳೂರಲ್ಲೇ ಬಿಟ್ಟಿದ್ರ ಶ್ರುತಿ ಅಥವಾ ಎಲ್ಲಾದ್ರೂ ಏನಾದ್ರೂ ಮಾಡ್ತಿದ್ರಾ ಅಂತ ಕನ್ನಡ ಚಿತ್ರರಂಗದ ಆಫರ್ಗಳ ಬಗ್ಗೆ sruthi hariharan ಹೇಳೋದೇನು? ಕೆಲವೇ ಕ್ಷಣಗಳಲ್ಲಿ ಟಿವಿ ಫೈವ್ ನಲ್ಲಿ sruthi hariharan ಸ್ಫೋಟಕ ಸಂದರ್ಶನ ಪ್ರಸಾರವಾಗಲಿದೆ. sruthi hariharan ಸ್ಫೋಟಕ ಸಂದರ್ಶನ ನಿಮ್ಮ ಟಿವಿ ಫೈವ್ ನಲ್ಲಿ ಮಾತ್ರ. ಆ ಸಂದರ್ಶನದಲ್ಲಿ ಶ್ರುತಿ ಅವರು ಎಲ್ಲದಕ್ಕೂ ಕೂಡ ಉತ್ತರವನ್ನ ಕೊಟ್ಟಿದ್ದಾರೆ. ಇಷ್ಟೋ ದಿನ sruthi hariharan ಎಲ್ಲಿದ್ರು, ಬೆಂಗಳೂರಲ್ಲಿ ಬಿಟ್ಟಿದ್ರಾ ಅಥವಾ ಬೇರೆ ಎಲ್ಲಾದ್ರೂ ಜಾಗದಲ್ಲಿ ಇದ್ರಾ, ಕನ್ನಡ ಚಿತ್ರರಂಗದ ಆಫರ್ಗಳ ಬಗ್ಗೆ sruthi hariharan ಏನ್ ಹೇಳಿದ್ದಾರೆ ಎಲ್ಲದ್ರ ಬಗ್ಗೆ ಕೂಡ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಆ ಸಂದರ್ಶನ ಪ್ರಸಾರವಾಗುತ್ತೆ. ವೀಕ್ಷಕರೇ, ಮೂರು ತಿಂಗಳ ಬಳಿಕ ಮತ್ತೆ sruthi hariharan ಪ್ರತ್ಯಕ್ಷವಾಗಿದ್ದಾರೆ. ಓಕೆ, ಕಳೆದ ಮೂರು ತಿಂಗಳ ಹಿಂದೆ ಏನು ಮೀಟೂನಲ್ಲಿ ದೊಡ್ಡ ಸುದ್ದಿ ಮಾಡಿದ್ರು sruthi hariharan, arjun sarja ಮೇಲೆ ಆರೋಪ ಮಾಡಿ. ಅದಾದ ನಂತರ sruthi hariharan ಎಲ್ಲಿ ಹೋದ್ರು ಗೊತ್ತಿಲ್ಲ. ಆದ್ರೆ ಮೂರು ತಿಂಗಳ ಬಳಿಕ ಮತ್ತೆ sruthi hariharan ಪ್ರತ್ಯಕ್ಷವಾಗಿದ್ದಾರೆ. ಈ ಹಿಂದೆ ಮೂರು ತಿಂಗಳಿಂದ ಆಗಾಗ ಕೇಸು ಕಚೇರಿ ಅಂತೆಲ್ಲ ಬರ್ತಾ ಇದ್ರು. ಜೊತೆಗೆ ಒಂದಿಷ್ಟು ಸ್ವಲ್ಪ ಫ್ರಸ್ಟ್ರೇಷನ್ ಕೂಡ ಅವರ ಮುಖದಲ್ಲಿ ಕಾಣಿಸ್ತಾ ಇತ್ತು. ಆ ಜೊತೆಗೆ arjun sarja ಮೇಲೆ ಹೋಗಿ ದೂರನ್ನು ಕೂಡ ನೀಡಿದ್ರು ಮಹಿಳಾ ಆಯೋಗಕ್ಕೆ. ಆ ಸಂದರ್ಭದಲ್ಲಿ ಮಾಧ್ಯಮಗಳ ವಿರುದ್ಧ ತಿರುಗಿ ಕೂಡ ಬಿದ್ರು sruthi hariharan. ನಾನು ಸಕ್ಕರೆ ಇದ್ದಂಗೆ ನೀವೆಲ್ಲರೂ ನನ್ನ ಫಾಲೋ ಮಾಡ್ತೀರಾ ಹಾಗೆ ಹೀಗೆ ಅಂತೆಲ್ಲ ಒಂದಷ್ಟು ವಿವಾದಾತ್ಮಕ ಹೇಳಿಕೆಯನ್ನ ನೀಡ್ತಾ ಹೋಗ್ತಾ ಇದ್ರು sruthi hariharan. ಅದಾದ ನಂತರ ಮತ್ತೆ sruthi hariharan ಎಲ್ಲೂ ಕೂಡ ಕಾಣಿಸಿಕೊಂಡಿಲ್ಲ. ಎಲ್ಲಪ್ಪ ಹೋದ್ರು sruthi hariharan metoo ಆರೋಪವನ್ನ ಮಾಡಿ ಅಂತ ಹೇಳ್ತಿದ್ದವ್ರಿಗೆ ಇವತ್ತು ಮತ್ತೊಮ್ಮೆ ಟಿವಿ ಫೈವ್ ನಲ್ಲಿ ಪ್ರತ್ಯಕ್ಷವಾಗಿದ್ದಾರೆ. ಅವರ ಸಂದರ್ಶನದಲ್ಲಿ ಕೂಡ ಹೇಳ್ಕೊಂಡಿದ್ದಾರೆ, ಅವರ ಆಫರ್ಸ್ ಬಗ್ಗೆ ಹೇಳಿದ್ದಾರೆ ಮತ್ತು ಮೂರು ತಿಂಗಳಿಂದ sruthi hariharan ಎಲ್ಲಿದ್ರು ಅನ್ನೋದ್ರ ಬಗ್ಗೆ ಕೂಡ ಹೇಳಿದ್ದಾರೆ. ಅಷ್ಟೇ ಅಲ್ಲ, sruthi hariharan ಬೆಂಗಳೂರಿನಲ್ಲೇ ಇದ್ರ ಅಥವಾ ಬೇರೆ ಯಾವ್ದಾದ್ರು ಜಾಗದಲ್ಲಿ ಇದ್ರ, ಏನು ಅಂತ. ಯಾಕಂದ್ರೆ ಸಾಮಾನ್ಯವಾಗಿ ನಟಿಯರು ಸುಮ್ಮನೆ ಕೂರೋದಿಲ್ಲ, ಒಂದಲ್ಲೊಂದು ಒಂದು ಸಿನಿಮಾಗಳಲ್ಲಿ ಮಾಡ್ತಾ ಇರ್ತಾರೆ, ಅವ್ರನ್ನ ತನ್ನನ್ನು ಬ್ಯುಸಿಯಾಗಿ ಇಟ್ಕೊಂಡಿರ್ತಾರೆ. ಆದ್ರೆ ಎಲ್ಲೋ ಒಂದ್ ಕಡೆ ಯಾವ ಸಿನಿಮಾಗಳು ಇಲ್ಲದೆ ಇದ್ದಾಗ ಸಂದರ್ಭದಲ್ಲಿ sruthi hariharan ಏನ್ ಮಾಡ್ತಾ ಇದ್ರು ಇಷ್ಟು ದಿನ? ಎಲ್ಲೋ ಒಂದ್ ಕಡೆ ಬೇಜಾರಾಗಿ ಎಲ್ಲಾದ್ರೂ ಬೇರೆ ಜಾಗದಲ್ಲಿ ಇದ್ರ, ಸ್ವಲ್ಪ ದೂರ ಇರೋಣ ಮಾಧ್ಯಮದಿಂದ ಅಥವಾ ಜನರಿಂದ ದೂರ ಇರೋಣ ಅಂತ ಎಲ್ಲಾದ್ರೂ ಇದ್ರ ಅಂತ ಅದೆಲ್ಲದ್ರ ಬಗ್ಗೆ ಕೂಡ sruthi hariharan ಟಿವಿ ಫೈವ್ ಸಂದರ್ಶನದಲ್ಲಿ ಹೇಳ್ಕೊಂಡಿದ್ದಾರೆ. ಜೊತೆಗೆ MeToo ಆರೋಪ ಬಗ್ಗೆ ಕೂಡ ಹೇಳಿದ್ದಾರೆ. ನಾನು ಯಾವುದಕ್ಕೂ ಕೂಡ ಎದ್ರಲ್ಲ, ಎಲ್ಲಾ ಸಂದರ್ಶನ ಕೂಡ ನೀವು ನೋಡಬಹುದು ಏನೆಲ್ಲ ಹೇಳಿದ್ದಾರೆ sruthi hariharan ಅಂತ. ಒಟ್ಟಾರೆ sruthi hariharan ಮತ್ತೊಮ್ಮೆ ಪ್ರತ್ಯಕ್ಷವಾಗಿದ್ದಾರೆ. ಸೊ ಹೀಗಾಗಿ ಮುಂದೆ sruthi hariharan ಏನ್ ಮಾಡ್ತಾರೆ, ಸಿನಿಮಾಗಳಲ್ಲಿ ನಟಿಸ್ತಾರಾ ಏನು, ಸಿನಿಮಾದ ಆಫರ್ಗಳು ಇದಾವ ಏನು ಎಂಬುದ್ರ ಬಗ್ಗೆ ಕಂಪ್ಲೀಟ್ ಆಗಿ sruthi hariharan ಅವರು ಹೇಳಿದ್ದಾರೆ ಸಂದರ್ಶನದಲ್ಲಿ. ಅಥವಾ ಸಿನಿಮಾ ಬಿಟ್ಟು sruthi hariharan ಏನ್ ಮಾಡಬಹುದು, ಯಾಕಂದ್ರೆ sruthi hariharan ಬರೀ ಸಿನಿಮಾದಲ್ಲಿ ನಟನೆ ಮಾಡೋಕ್ಕಿಂತ ಮುಂಚಿತವಾಗಿ she's a very good dancer ಕೂಡ ಆಗಿದ್ರು. ಸೊ ಹೀಗಾಗಿ ಅದನ್ನೇ ಮುಂದುವರ್ಸ್ಕೊಂಡು ಹೋಗ್ತಾರಾ ಅಥವಾ ಸಿನಿಮಾಗಳಲ್ಲಿ ನಟನೆ ಮಾಡ್ತಾರೋ, ಮತ್ತೆ ಈ ಗಾಸಿಪ್ಸ್ ಬಗ್ಗೆ ಎಲ್ಲ ಏನ್ ಹೇಳ್ತಾರೆ ಎಲ್ಲದ್ರ ಬಗ್ಗೆ ಸಂದರ್ಶನದಲ್ಲಿ ಅಂದ್ರೆ ಟಿವಿ ಫೈವ್ ನಡೆಸಿದಂತ ಸಂದರ್ಶನದಲ್ಲಿ sruthi hariharan ಹೇಳಿದ್ದಾರೆ. ಅಂಬೆ ನಿನಗೆ ವಯಸ್ಸಾಯ್ತು ಚಿತ್ರದ ಬಳಿಕ ಕನ್ನಡದಲ್ಲಿ ಆಫರ್ಗಳೇ ಇಲ್ಲವಂತೆ ಶ್ರುತಿ ಹರಿಹರನ್ಗೆ. ಇದು ಸಂಬಂಧಪಟ್ಟಂತೆ ಬ್ರೇಕಿಂಗ್ ನ್ಯೂಸ್ ಬರ್ತಿದೆ. ಸಾಮಾನ್ಯವಾಗಿ ಯಾವ ನಟಿನೂ ಕೂಡ ನೇರವಾಗಿ ಹೇಳಲ್ಲ ನನ್ಗೆ ಆಫರ್ಗಳಿಲ್ಲ, ನನ್ಗೆ ಯಾವ ಸಿನಿಮಾಗಳು ಕೈಯಲ್ಲಿಲ್ಲ ಅಂತ. ಯಾಕಂದ್ರೆ ಎಲ್ಲೋ ಒಂದ್ ಕಡೆ ತನ್ನ ಮಾರ್ಕೆಟ್ ಡೌನ್ ಆಗುತ್ತೆ ಅನ್ನೋ ನಿಟ್ಟಿನಲ್ಲಿ ಯಾರು ಕೂಡ ಹೇಳ್ಕೊಳ್ಳಲ್ಲ. ಅದ್ರಲ್ಲೂ ಕೂಡ sruthi hariharan ಅದನ್ನ ನೇರವಾಗಿ ಹೇಳಿದ್ದಾರೆ. ಅಂಬಿ ನಿನ್ಗೆ ವಯಸ್ಸಾಯ್ತು ಚಿತ್ರದ ಬಳಿಕ ನನ್ಗೆ ಯಾವ ಆಫರ್ಗಳು ಇಲ್ಲ ಅಂತ ಟಿವಿ ಫೈವ್ ಸಂದರ್ಶನದಲ್ಲಿ ಹೇಳಿದ್ದಾರೆ. ಕನ್ನಡ ಚಿತ್ರರಂಗದಲ್ಲಿ ನನಗೆ ಆಫರ್ಗಳು ಬರುತ್ತಿಲ್ಲ ಅಂತ sruthi hariharan ಹೇಳಿದ್ದಾರೆ. MeToo ವಿವಾದದ ಬಳಿಕ ಕನ್ನಡದಲ್ಲಿ ಅವಕಾಶಗಳು ಸಿಗ್ತಿಲ್ಲ ಅಂತ ಹೇಳಿದ್ದಾರೆ. ಯಾವ ನಿರ್ದೇಶಕರು ನಿರ್ಮಾಪಕರು ಕೂಡ ನನ್ನ ಬಳಿ ಬರ್ತಿಲ್ಲ ಅಂತ ಹೇಳಿದ್ದಾರೆ. ಸತ್ಯ ಹೇಳಲು ನನಗೆ ಯಾವ ಭಯನೂ ಇಲ್ಲ ಅಂತ sruthi hariharan ಹೇಳಿದ್ದಾರೆ. ಅಂದ್ರೆ ನನ್ನ ಬಳಿ ಯಾವ ಆಫರ್ಗಳು ಇಲ್ಲ, ಯಾರ ನಿರ್ಮಾಪಕರು ಕೂಡ ಅಥವಾ ಯಾವ ನಿರ್ದೇಶಕರು ಕೂಡ ನನ್ನ ಬಳಿ ಬರ್ತಾ ಇಲ್ಲ ಅಂತ ಹೇಳೋದಕ್ಕೆ ನನಗೆ ಯಾವುದೇ ರೀತಿ ಭಯ ಇಲ್ಲ ಅಂತ sruthi hariharan ಟಿವಿ ಫೈವ್ ಸಂದರ್ಶನದಲ್ಲಿ ಹೇಳಿದ್ದಾರೆ. ಟಿವಿ ಫೈವ್ ಸ್ಫೋಟಕ ಸಂದರ್ಶನದಲ್ಲಿ sruthi hariharan ಈ ಹೇಳಿಕೆಯನ್ನ ನೀಡಿದ್ದಾರೆ. ಅಂಬಿ ನಿನಗೆ ವಯಸ್ಸಾಯ್ತು ಸಿನಿಮಾದ ಬಳಿಕ ನಾನು ಯಾವ ಸಿನಿಮಾಗಳು ನಟಿಸಿಲ್ಲ, ನನಗೆ ಯಾವ ಆಫರ್ಗಳು ಕೂಡ ಬರ್ತಾ ಇಲ್ಲ ಅಂತ ಈ ರೀತಿ ಹೇಳ್ಕೊಳ್ಳೋದು ಬಹಳ ಕಮ್ಮಿ. ಯಾವ ನಟಿನೂ ಕೂಡ ಹೇಳ್ಕೊಳ್ಳಲ್ಲ ಆತರ ನನಗೆ ಆಫರ್. ಒಂದಲ್ಲ ಒಂದು ರಿಯಾಲಿಟಿ ಶೋಸ್ ಮೂಲಕನೋ ಅಥವಾ ಸೀರಿಯಲ್ ಅಲ್ಲೋ ಏ ಒಂದಲ್ಲ ಒಂದು ತೊಡಗಿಕೊಳ್ತಾರೆ. ಆದ್ರೆ sruthi hariharan ಅದನ್ನ ನೇರವಾಗಿ ಹೇಳಿದ್ದಾರೆ. ಇದರ ಮಾತಿನ ಅರ್ಥ ಏನು, ಯಾರು ನಿರ್ಮಾಪಕರು ಕೂಡ ಅಥವಾ ನಿರ್ದೇಶಕರವರ ಬಳಿ ಬರ್ತಾ ಇಲ್ವಾ ಏನು ಎಂಬುದು. ಸೊ ಎಲ್ಲೋ ಒಂದ್ ಕಡೆ ಅವರ ಹೇಳಿಕೆ ಹಿಂದೆ ನನಗೆ ಯಾವುದೇ ರೀತಿ ಭಯನೂ ಇಲ್ಲ ಅದ್ರ ಬಗ್ಗೆ ಅಂತನೂ ಕೂಡ ಹೇಳ್ಕೊಂಡಿದ್ದಾರೆ. ನಿಜಕ್ಕೂ ಈ ಹಿಂದೆ ಆರೋಪ ಮಾಡುವಂತ ಸಂದರ್ಭದಲ್ಲೂ ಕೂಡ ಬಹಳ ನೇರವಾಗಿ ಎಲ್ಲಾ ಕ್ರಿಟಿಸಿಸಮ್ಸ್ ಕೂಡ sruthi hariharan ಫೇಸ್ ಮಾಡಿದ್ರು. ಆದ್ರೆ ಅದ್ ಇದ್ರಲ್ಲೂ ಕೂಡ ಅದ್ರಲ್ಲಿ ಒಂದು ಸತ್ಯ ಏನು ಅಂದ್ರೆ ಅವ್ರಿಗೆ ಯಾವ ಆಫರ್ಗಳು ಕೂಡ ಬರ್ತಾ ಇಲ್ಲ. ಅದ್ರ ಬಗ್ಗೆ ಅವರು ನೇರವಾಗಿ ಹೇಳಿದ್ದಾರೆ. ನನಗಿದ್ರ ಬಗ್ಗೆ ಯಾವುದೇ ರೀತಿ ಬೇಜಾರು ಇಲ್ಲ ಅಂತ ಟಿವಿ ಫೈವ್ ಸಂದರ್ಶನದಲ್ಲಿ sruthi hariharan ಹೇಳ್ಕೊಂಡಿದ್ದಾರೆ. ಎಸ್, ಕನ್ನಡದಲ್ಲಿ ಯಾವ ಆಫರು ಇಲ್ಲ, ಯಾವ ಸಿನಿಮಾದಲ್ಲೂ ನಟನೆ ಮಾಡ್ತಿಲ್ಲ, ಯಾರ ನಿರ್ಮಾಪಕರು ನಿರ್ದೇಶಕರು ಕೂಡ ನನ್ನ ಬಳಿ ಬರ್ತಾ ಇಲ್ಲ. ಹೀಗಾಗಿ ಚೆನ್ನೈ ಕೇರಳದಲ್ಲೇ ಇದ್ದೆ ನಾನು ಇಷ್ಟು ದಿನ, ಮೂರು ತಿಂಗಳ ಕಾಲ ಅಂತ ಟಿವಿ ಫೈವ್ ಸಂದರ್ಶನದಲ್ಲಿ ಹೇಳಿದ್ದಾರೆ. ಕನ್ನಡದಲ್ಲಿ ಆಫರ್ ಇಲ್ಲ, ಹೀಗಾಗಿ ನಾನು ಚೆನ್ನೈ ಕೇರಳದಲ್ಲಿದ್ದೆ. MeToo ವಿವಾದದ ಬಳಿಕ ಕನ್ನಡದಲ್ಲಿ ಅವಕಾಶಗಳಿಲ್ಲ ಅಂತ ನೇರವಾಗಿ ಟಿವಿ ಫೈವ್ ಸಂದರ್ಶನದಲ್ಲಿ sruthi hariharan ಹೇಳ್ಕೊಂಡಿದ್ದಾರೆ. ಕೇರಳ ಹಾಗೂ ಚೆನ್ನೈನಲ್ಲಿ ಶಾರ್ಟ್ ಮೂವಿ ಮಾಡ್ತಾ ಇದ್ದೆ, ಇನ್ ಮುಂದೆ ಸಿನಿಮಾ ಆಯ್ಕೆಯಲ್ಲಿ ನಾನು ಬದಲಾಗಿದ್ದೇನೆ ಅಂತ ಹೇಳಿದ್ದಾರೆ. ಆರಂಭದಲ್ಲಿ ಯೌವನದ ಸೊಕ್ಕಿನಿಂದ ಎಲ್ಲವನ್ನೂ ಕೂಡ ನಾನು ಆಯ್ಕೆ ಮಾಡ್ತಿದ್ದೆ, ಆದ್ರೆ ಇನ್ ಮುಂದೆ ಸಿನಿಮಾ ಆಯ್ಕೆ ವಿಧಾನವನ್ನ ನಾನು ಚೇಂಜ್ ಮಾಡ್ತಿದ್ದೇನೆ ಅಂತ ಹೇಳಿದ್ದಾರೆ. ಟಿವಿ ಫೈವ್ ಸ್ಫೋಟಕ ಸಂದರ್ಶನದಲ್ಲಿ sruthi hariharan ಹೇಳ್ಕೊಂಡಿದ್ದಾರೆ. ಏನು ಅಂದ್ರೆ, ನಾನು ಇನ್ನು ಮುಂದೆ ಯಾವುದೇ ಸಿನಿಮಾಗಳು ಬಂದ ತಕ್ಷಣ ಅದನ್ನ ಒಪ್ಕೊಳ್ಳಲ್ಲ ಅಥವಾ ಅದಕ್ಕೆ ಸೈನ್ ಹಾಕೋದಿಲ್ಲ. ಬದಲಾಗಿ ಆ ಸಿನಿಮಾದ ಬಗ್ಗೆ ನಾನು ಹತ್ತು ಸಾರಿ ಯೋಚನೆ ಮಾಡ್ತೀನಿ. ಈ ಪಾತ್ರ ನನಗೆ ಸೂಟ್ ಆಗುತ್ತಾ, ನಾನು ಇದನ್ನ ಆಯ್ಕೆ ಮಾಡಬೇಕಾ ಬೇಡವಾ ಅಂತ ನಾನು ಯೋಚನೆ ಮಾಡ್ತೇನೆ. ಅದಾದ ನಂತರವೇ ನಾನು ಸಿನಿಮಾಗೆ ಸೈನ್ ಮಾಡ್ತೀನಿ. ನಾನು ಚಿತ್ರವನ್ನ ಸೆಲೆಕ್ಟ್ ಮಾಡೋ ರೀತಿ ಬದಲಾಗಿದ್ದೇನೆ ಅಂತ ಹೇಳಿದ್ದಾರೆ. ಇದು ಯಾಕಾಗಿ ಹೀಗೆ ಹೇಳಿದ್ರೋ, ಏನಕ್ಕಾಗಿ ಹೇಳಿದ್ರೋ ಗೊತ್ತಿಲ್ಲ. ಎಲ್ಲೋ ಒಂದ್ ಕಡೆ ಈ ಹಿಂದೆ ಏನು ಎಲ್ಲಾ ಸಿನಿಮಾಗಳಲ್ಲೂ ಅವರು ನಟನೆ ಮಾಡ್ತಾ ಇದ್ದಂತೆ ಸಿಕ್ಕಾಪಟ್ಟೆ ಆಫರ್ಸ್ ಇತ್ತಂತೆ, ಈಗ ಆಫರ್ ಇಲ್ಲ. ಸೊ ಹೀಗಾಗಿ ಸಿನಿಮಾ ಇನ್ನಿ ಯಾವ ಸಿನಿಮಾ ಬರುತ್ತೆ, ಯಾವ ಸಿನಿಮಾ ಹೋಗುತ್ತೆ ಅನ್ನೋದ್ರಲ್ಲಿ ಏನ್ ಡಿಸಿಷನ್ ತೆಗೆದುಕೊಳ್ಳೋಕ್ಕಾಗುತ್ತೆ. ಸೊ ಸಹಜವಾಗಿ ಅವ್ರು ಆಫರ್ ಬಂದ್ರೆ ಮಾತ್ರ ಈ ರೀತಿ ಡಿಸಿಷನ್ ತೆಗೆದುಕೊಳ್ಳೋಕೆ ಸಾಧ್ಯ. ಅವರಾಗ ಅವರೇ ಹೇಳಿದ್ದಾರೆ ನನ್ಗೆ ಯಾವ ಸಿನಿಮಾಗಳು ಆಫರ್ ಇಲ್ಲ ಅಂತ. ಹಾಗಿದ್ದಾಗ ಡಿಸಿಷನ್ ಎಲ್ಲಿಂದ ಬಂತು ಮತ್ತೆ ಪದ? ಕನ್ನಡದಲ್ಲಿ ಆಫರ್ ಇಲ್ಲ, ಹೀಗಾಗಿ ನಾನು ಚೆನ್ನೈಗೆ ತೆರಳಿದ್ದೆ, ಅಲ್ಲಿ ನಾನು ಶಾರ್ಟ್ ಮೂವೀಸ್ ಮಾಡ್ತಾ ಇದ್ದೆ ಅಂತ ಹೇಳಿದ್ದಾರೆ.